ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಟಕ ರಾಶಿಯವರ ವಿಶ್ವವಸುನಾಮ ಸಂವತ್ಸರದ ಯುಗಾದಿಯ ವರ್ಷ ಭವಿಷ್ಯ ಫಲಾಫಲಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕಟಕ ರಾಶಿಯವರಿಗೆ ಸಮಯ ಇದುವರೆಗೂ ಚೆನ್ನಾಗಿತ್ತು, ಮೇ ಹದಿನಾಲ್ಕರವರೆಗೂ ಚೆನ್ನಾಗಿರ್ತದೆ. ನಿಮಗೆ ಯುಗಾದಿ ಹಬ್ಬದ ಫಲಾಫಲಗಳು ಈ ರೀತಿ ಇದೆ. ನಿಮ್ಮ ರಾಶಿಗೆ ಮೇ ಹದಿನಾಲ್ಕರ ನಂತರ ಗುರುಬಲ ಇರೋದಿಲ್ಲ. ಯಾವುದೇ ರೀತಿಯ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡುವಾಗ, ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ, ಮನೆ ಕಟ್ತಕ್ಕಂಥದ್ದು, ವಿವಾಹಾದಿ ಕಾರ್ಯಗಳನ್ನು ಮಾಡುವ ಸಮಯದಲ್ಲಿ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಕೆಲವೊಂದು ಸಂದರ್ಭಗಳಲ್ಲಿ ನೆಗೆಟಿವ್ ಇನ್ಸಿಡೆಂಟ್, ಕಲಹಗಳು ಅಥವಾ ಆಸ್ತಿ ವಿಚಾರ ಅಥವಾ ವ್ಯಾಜ್ಯ ಅಥವಾ ಕೋರ್ಟ್ ಕೇಸ್ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಹೆಜ್ಜೆ ಇಡ್ತಕ್ಕಂಥದ್ದು ಬಹಳ ಉತ್ತಮ. ಈ ಸಮಯದಲ್ಲಿ ಅನಗತ್ಯ ಖರ್ಚು ವೆಚ್ಚಗಳು ಬರಲಿಕ್ಕೂ ಸಾಧ್ಯತೆ ಜಾಸ್ತಿ ಇರ್ತದೆ. ನಾಗದೋಷದ ಪ್ರಭಾವ ಇರೋದ್ರಿಂದ ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ ಅಥವಾ ನಾಗ ಪ್ರತಿಷ್ಠೆ ಮಾಡಿಸ್ತಕ್ಕಂಥದ್ದು ಒಳ್ಳೆಯದು. ಅಥವಾ ವಿಶೇಷವಾಗಿ ನಿಮ್ಮ ಹತ್ತಿರದ ನಾಗನ ಸಾನ್ನಿಧ್ಯಗಳಲ್ಲಿ ಮಂಗಳವಾರ, ಪಂಚಮಿ ಷಷ್ಠಿಯ ದಿನ ಅಥವಾ ಆಶ್ಲೇಷ ನಕ್ಷತ್ರದ ದಿನ, ಅಮಾವಾಸ್ಯೆ ಪೌರ್ಣಮಿಗಳಂದು ಹಾಲೆರಿತಕ್ಕಂಥದ್ದು, ಎಳ್ನೀರನ್ನ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಉತ್ತಮ. ವಿಶೇಷವಾಗಿ ನೀವು ನಾಗದೋಷದ ಎಫೆಕ್ಟ್ನಿಂದ ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರು ಕಂಡುಬರುವ ಸಾಧ್ಯತೆ ಇರೋದ್ರಿಂದ ನೀವು ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳುವಾಗ ಅಥವಾ ತಂಪು ಪಾನೀಯ ಇತರೆ ವಿಚಾರಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಈಗ ನಿಮಗೆ ಮೇ ಹದಿನಾಲ್ಕರ ನಂತರ ನಿಮ್ಮ ಹಣಕಾಸಿನ ಪರಿಸ್ಥಿತಿಯಲ್ಲಿ ತುಂಬ ಏರಿಳಿತಗಳಾಗ್ತವೆ. ಎಚ್ಚರಿಕೆಯನ್ನು ವಹಿಸಿ ನಷ್ಟ ಆಗೋ ಸಾಧ್ಯತೆಗಳಿರೋದ್ರಿಂದ ತುಂಬ ಎಚ್ಚರಿಕೆಯಲ್ಲಿ ನೀವು ನೋಡಿಕೊಂಡು ಹೆಜ್ಜೆಯನ್ನು ಇಡಬೇಕಾಗುತ್ತೆ. ನಿಮ್ಮ ರಾಶಿಗೆ ಅಷ್ಟಮ ಶನಿಯ ದೋಷದ ಪ್ರಭಾವ ಈ ಯುಗಾದಿ ನಂತರ ಇರೋದಿಲ್ಲ. ಅದರಿಂದ ನೀವು ಶನಿ ದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಸಿಂಪಲ್ಲಾಗಿ ಮಾಡಿಕೊಂಡ್ರೂ ಸಾಕಾಗುತ್ತೆ. ಇಲ್ಲಿ ನಿಮ್ಮ ರಾಶಿಗೆ ಈ ಏಪ್ರಿಲ್ ಮೇ ತಿಂಗಳು ಯಾವುದೇ ವಿಚಾರಗಳಲ್ಲಿ ಗಡಿಬಿಡಿಯ ನಿರ್ಧಾರಗಳನ್ನು ತೆಗೆದುಕೋಬೇಡಿ. ಬಹುತೇಕವಾಗಿ ವಾಹನ ಅಥವಾ ಮನೆ ತೆಗೆದುಕೊತಕ್ಕಂಥ ಒಂದು ಸಂದರ್ಭಗಳು ಬಂದರೆ, ವಾಹನ ತೆಗೆತಕ್ಕಂತಕ್ಕಂಥ ಒಂದು ಸಂದರ್ಭಗಳು ಬಂದರೆ ಯೋಚನೆ ಮಾಡಿ ಸರಿಯಾದ ರೀತಿಯಲ್ಲಿ ನಿರ್ಧಾರ ತೆಗೆದುಕೊತಕ್ಕಂಥದ್ದು ಬಹಳ ಉತ್ತಮ. ಕೆಲವೊಂದು ಕಡೆ ನಿಮಗೆ ಆರೋಪಗಳು ಬರುವ ಸಾಧ್ಯತೆ ಇರೋದ್ರಿಂದ ವೃತ್ತಿ ಮಾಡೋ ಕಡೆ ಅಥವಾ ಉದ್ಯೋಗ ಮಾಡುವ ಕಡೆ ಅಥವಾ ವ್ಯಾಪಾರ ವ್ಯವಹಾರಗಳನ್ನು ಮಾಡುವ ಕಡೆ ಮನಸ್ತಾಪಗಳು ಅಥವಾ ಆರೋಪಗಳು ಬರುವ ಸಾಧ್ಯತೆಗಳಿರೋದ್ರಿಂದ ತುಂಬ ಹೆಚ್ಚಿನ ರೀತಿಯಲ್ಲಿ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ನಿಮ್ಮ ರಾಶಿಗೆ ವಿಶೇಷವಾಗಿ ಗುರುಬಲ ಇಲ್ಲದಲೇ ಇರತಕ್ಕಂಥದ್ದು ನಾಗದೋಷದ ಪ್ರಭಾವದಿಂದ ಹಾಗೂ ನಿಮಗೆ ಯಾವುದೇ ಗ್ರಹಸ್ಥಿತಿಗಳು ಅಷ್ಟೊಂದು ಉತ್ತಮವಾಗಿ ಇಲ್ಲದೇ ಇರೋದ್ರಿಂದ ಸಂಬಂಧಿಸಿದ ಗ್ರಹಗಳಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಂಡು ಹೆಜ್ಜೆ ಇಡೋದು ಬಹಳ ಉತ್ತಮ. ಹಾಗೆ ಸಹೋದರರಲ್ಲಿ ಯಾವುದೇ ವಿಚಾರಗಳಿಗೂ ಮನಸ್ತಾಪವಾಗದಂತೆ ನೋಡ್ಕೋತಕ್ಕಂಥದ್ದು ಬಹಳ ಶುಭಪ್ರದವಾಗಿರ್ತದೆ. ಸ್ತ್ರೀಯರ ವಿಚಾರದಲ್ಲೂ ಸಹ ಹೆಚ್ಚಿನ ಗೌರವ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಸಾಧ್ಯ ಆದರೆ ಗಣಪತಿ ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಗಣಪತಿ ದೇವರಿಗೆ ಗರಿಕೆ ಪತ್ರೆಯನ್ನು ಅರ್ಪಣೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು, ಅಥವಾ ಸೋಮವಾರಗಳಂದು ದೇವಿ ದೇವಸ್ಥಾನಗಳಲ್ಲಿ ಅಥವಾ ಈಶ್ವರನ ದೇವಸ್ಥಾನಗಳಲ್ಲಿ ನಿಮಗೆ ಇಷ್ಟವಾದಂಥ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಈ ಯುಗಾದಿ ಹಬ್ಬದ ಫಲಾಫಲಗಳು ನಿಮಗೆ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಸಾಧ್ಯ ಆದರೆ ದತ್ತಾತ್ರೇಯರ ಕ್ಷೇತ್ರ ಅಥವಾ ಸಾಯಿಬಾಬಾ ಮಂದಿರ ಅಥವಾ ರಾಘವೇಂದ್ರ ಮಠಗಳಲ್ಲಿ ಗುರುವಾರಗಳಂದು ಪೂಜೆ ಕೊಡ್ತಕ್ಕಂಥದ್ದು, ಹನ್ನೆರಡು ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ರಾಯರ ಸಾನ್ನಿಧ್ಯದಲ್ಲಿ ಮಂತ್ರಾಕ್ಷತೆಯ ಪ್ರಸಾದವನ್ನು ಸ್ವೀಕಾರ ಮಾಡಿ ಅದನ್ನು ಸದಾಕಾಲ ನಿಮ್ಮ ಪಾಕೆಟಲ್ಲಿ ಸ್ವಲ್ಪ ಮಟ್ಟಿಗೆ ಇಟ್ಕೊತಕ್ಕಂಥದ್ದು ಬಹಳ ಉತ್ತಮ. ನಿಮಗೆ ಗುರುವಾರ ಶುಭಪ್ರದವಾಗಿ ಇರ್ತತೆ, ಸೋಮವಾರ ಶುಭಪ್ರದವಾಗಿ ಇರ್ತತೆ. ನೋಡಿಕೊಂಡು ರಾಹುಕಾಲ ಯಮಗಂಡ ಕಾಲಗಳನ್ನು ಬಿಟ್ಟುಕೊಂಡು ನಿಮ್ಮ ಇತರೆ ಕಾರ್ಯಗಳಿಗೆ ಬಳಕೆ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.